ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇವತ್ತು ಬೆಳಗ್ಗೆನೇ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ಗೈಸ್. ಇವಾಗ ಟೈಮ್ ಬಂದು 6:30 ಆಗಿದೆ. ಇವಾಗ ಎದ್ದು ಹೊರಗಡೆ ಬಂದೆ. 6 ಗಂಟೆಗೆ ಎದ್ದು ಫ್ರೆಶ್ ಅಪ್ ಆಗಿ ನನ್ನ ಕೆಲಸ ಏನಿದೆ ಅದನ್ನೆಲ್ಲ ಮುಗಿಸಿ ಇವಾಗ ಹೊರಗಡೆ ಬಂದು ಹಾಗೆ ತಂಪಾದ ಗಾಳಿಯನ್ನು ಸ್ವಲ್ಪ ಎಂಜಾಯ್ ಮಾಡಿಕೊಂಡು, ವ್ಯೂಸು ಒಳ್ಳೆ ಚೆನ್ನಾಗಿರುತ್ತಲ್ವ ಬೆಳಗ್ಗೆ ಹೊತ್ತು, ಕೂಲಾಗಿರುತ್ತೆ, ಜನರ ಶಬ್ದ ಏನಿರಲ್ವಲ್ಲ. ಸೊ ಅದನ್ನು ಎಂಜಾಯ್ ಮಾಡ್ಕೊಂಡು ಆಮೇಲೆ ಒಳಗಡೆ ಬರ್ತೀನಿ. ಒಂದು ಲೋಟ ಬಿಸಿನೀರೆಲ್ಲ ಕುಡಿದ್ಬಿಟ್ಟು ಇವಾಗ ಕಿಚನಿಗೆ ಬಂದಿದ್ದೀನಿ. ಏನಂದರೆ ಬೆಳಗಿನ ತಿಂಡಿ ಏನು ಮಾಡೋಣ ಅಂತ ಕೇಳಿರಲಿಲ್ಲ ಅವಳನ್ನ. ಅವಳು ಕೇಳಿದ ಮೇಲೆ ಓ ಅದು ಮಾಡಿದರೆ ಅದು ತಿನ್ನಲ್ಲ, ಇದು ತಿನ್ನಲ್ಲ, ಬೇಳೆಭಾತ್ ಮಾಡಿದ್ರೆ ನಂಗೆ ಅದು ಬೇಡ ಅಂತಾಳೆ, ಚಿತ್ರಾನ್ನ ಮಾಡಿದರೆ ಬೇಡ ಅಂತ ಅವಳು ಹೇಳಿದ್ದೇ ಮಾಡಬೇಕು ನಮ್ಮನೆ. ಹಾಗಾಗಿ ಇನ್ನು ಬದನೆಕಾಯಿನೂ ಸಹ ತಂದಿದ್ದರು, ಅದ್ರದ್ದು ಗೊಜ್ಜು ಅಥವಾ ಪಲ್ಯ ಥರ ಮಾಡಿಬಿಟ್ರೆ ರೊಟ್ಟಿ ಅಥವಾ ಚಪಾತಿ ಮಾಡಿಕೊಡ್ಬೋದು ಅಂತೇಳ್ಬಿಟ್ಟು ಇವಾಗ ಕಿಚನ್ ಸ್ಲ್ಯಾಬೆಲ್ಲ ಕ್ಲೀನ್ ಮಾಡಿಬಿಟ್ಟು ರಾತ್ರಿಗೆ ತೊಳೆದಿಟ್ಟಿರೋ ಪಾತ್ರೆ ಎಲ್ಲ ಸ್ವಲ್ಪ ಹಾಗೆ ಡ್ರೈ ಆಗಿತ್ತು, ಅದರ ಆಮೇಲೆ ಜೋಡಿಸ್ಕೊಂಡ್ರಾಯ್ತು ಅಂತೇಳ್ಬಿಟ್ಟು ಇವಾಗ ಆಲೂಗಡ್ಡೆ ಮತ್ತು ಬದನೆಕಾಯಿ ಎಲ್ಲನೂ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಇನ್ನೂ ಅವಳಿನ್ನೂ ಎದ್ದಿರಲಿಲ್ಲ. ಅವಳು ಎದ್ದ ಮೇಲೆ ಏನು ಹೇಳ್ತಾಳೆ ಕೇಳಿಬಿಟ್ಟು ತಿಂಡಿನ ಮಾಡೋಣ ಅಂತೇಳ್ಬಿಟ್ಟು ಎಲ್ಲ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಏನಂದರೆ ಅವಳು ಹೇಳಿದ ತಿಂಡಿ ಮಾಡಲಿಲ್ಲ ಅಂದರೆ ಅವತ್ತು ಲಂಚ್ ಬಾಕ್ಸ್ನೇ ತೊಗೊಂಡೋಗೋದಿಲ್ಲ, ನಂಗೆ ಬೇಡ ಕ್ಯಾಂಟೀನಲ್ಲಿ ತಿನ್ಕೋತೀನಿ ಅಂತ ಹೋಗ್ಬಿಡ್ತಾಳೆ. ಸೊ ಅದಕ್ಕೋಸ್ಕರ ಅವಳು ಏನು ಹೇಳ್ತಾಳೆ ಅದನ್ನು ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಇವಾಗ ರೆಡಿ ಮಾಡ್ತಾಯಿದ್ದೀನಿ. ನೋಡೋಣ ಏನು ಹೇಳ್ತಾಳೆ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಎದ್ದು ಬಂದಮೇಲೆ ಏನು ಮಾಡ್ತೀನಿ, ಏನು ಹೇಳ್ತಾಳೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇನ್ನು ನಾನು ತರಕಾರಿ ಎಲ್ಲ ಹಚ್ಚೋ ಅಷ್ಟರಲ್ಲಿ ಎದ್ಬಿಟ್ಟು ಬಂದು ಇನ್ನು ಸ್ನಾನ ಎಲ್ಲ ಮಾಡಬೇಕಿತ್ತಲ್ಲ, ಅದಕ್ಕೆ ಬೇಗ ಎದ್ದು ಅವಳು ಕೂಡ ಬೇಗ ಅಂದರೆ 6:45ಕ್ಕೆ ಎದ್ದು ಒಂದು 10 ನಿಮಿಷ ವಾಶ್ರೂಮ್ಗೆ ಹೋಗಿ ಬಂದು 7:30 ಅಷ್ಟರೊಳಗೆ ಸ್ನಾನ ಗೀನ ಮಾಡ್ಕೊಂಡು ರೆಡಿ ಆಗ್ಬೋದಲ್ಲ ಅಂತ ಹೇಳ್ಬಿಟ್ಟು ಅವಳು ಫಸ್ಟೇ ಪ್ರೀ ಪ್ಲ್ಯಾನ್ ಮಾಡ್ಕೊಂಡಿರ್ತಾಳೆ. ದಿಮ್ಮಡಿಕೆ ವಾಚ್ನ ಇಟ್ಕೊಂಡಿರ್ತಾಳೆ, ಟೈಮ್ ನೋಡೋದು ಮಲ್ಕೊಳ್ಳೋದು, ಟೈಮ್ ನೋಡೋದು ಮಲ್ಕೊಳ್ಳೋದು, ಆ ರೀತಿ ಮಾಡ್ಕೊಂಡು ಕರೆಕ್ಟ್ ಟೈಮಿಗೆ ಎದ್ಬಿಟ್ಟು ಅವಳ ಕೆಲಸ ಅವಳು ಮಾಡ್ಕೋಬೋದಲ್ವ. ಹಾಗಾಗಿ ಕರೆಕ್ಟ್ ಟೈಮಿಗೆ ಅವಳ ಟೈಮಿಗೆ ಅವಳು ಎದ್ದೇಳ್ತಾಳೆ, ನಾವು ಹೇಳಿದ ಟೈಮಿಗೆ ಅಂತೂ ಎದ್ದೇಳೋದು, ಎದ್ದೇಳಿಸಿದ್ರು ಎದ್ದೇಳೋದಿಲ್ಲ. ಸೊ ಇವಾಗ ರೊಟ್ಟಿ ಮಾಡಮ್ಮ, ಬದನೆಕಾಯಿ ಪಲ್ಯಕ್ಕೆ ಚೆನ್ನಾಗಿರುತ್ತೆ, ನಾನು ರೊಟ್ಟಿ ತೊಗೊಂಡೋಗ್ತೀನಿ ಅಂತ ಅಂದು ರೊಟ್ಟಿ ಮಾಡಿದೆ, ಬಟ್ ಗಟ್ಟಿ ಇರ್ತವೆ, ನಾನು ತೊಗೊಂಡೋಗೋದಿಲ್ಲ ಅಂತೇಳ್ಬಿಟ್ಟು ಹಂಗೆ ಹೋದ್ಲು. ಇವತ್ತು ಸಹ ಬಾಕ್ಸಿಗೆ ಏನೂ ತೊಗೊಂಡೋಗಿಲ್ಲ. ಸರಿ ನಿಮ್ಮ ಅಪ್ಪನ ಹತ್ರ ದುಡ್ಡು ಇಸ್ಕೊಂಡೋಗಿ ಕ್ಯಾಂಟೀನಲ್ಲಿ ತಿನ್ಕ ಅಂತ ಹೇಳಿದೆ. ಇವಾಗ ಇನ್ನು ತಿನ್ನೋಕ್ಕಾದ್ರೂ ಮಾಡಿಕೊಡ್ಬೇಕಲ್ವ, ಇಲ್ಲಿ ಬ್ರೇಕ್ಫಾಸ್ಟ್ ತಿನ್ಕೊಂಡು ಹೋದರೆ ಇನ್ನು ಮಧ್ಯಾಹ್ನಕ್ಕೆ ಏನಾರು ತಿನ್ಕೋತಾಳೆ ಅಂತೇಳ್ಬಿಟ್ಟು ರೊಟ್ಟಿನೇ ರೆಡಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಓಟ್ಸ್ ಏನಾರು ತರಬೇಕು. ರಿಲಯನ್ಸ್ ಮಾರ್ಟಿಗೆಲ್ಲ ಹೋದಾಗ ಓಟ್ಸು ಏನಾರು ತಂದರೆ ಬೆಳಗ್ಗೆ ಸಲ ತಿಂದೋಗ್ಬಿಟ್ಟು ಮಧ್ಯಾಹ್ನ ಸಲ ಸ್ನ್ಯಾಕ್ಸಿಗೆ ಏನಾರು ಹಾಕ್ಕೊಡ್ಬೋದು. 11 ಗಂಟೆಗೆ ಸ್ನ್ಯಾಕ್ಸಿಗೆ ಬಿಡ್ತಾರಂತೆ, ಅವಾಗ ಫ್ರೂಟ್ಸು ಡ್ರೈ ಫ್ರೂಟ್ಸ್ ಏನೋ ನೆನೆಸಿ ಹಾಕ್ಕೊಡೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದೀನಿ. ನೋಡೋಣ, ದಸರಾ ಎಲ್ಲ ಮುಗಿಲಿ, ಅವಾಗ ಹೋಗ್ಬಿಟ್ಟು ತಂದ್ರಾಯ್ತು ಅಂತ ಹೇಳ್ಬಿಟ್ಟು. ಇಲ್ಲ ಮಾರ್ಕೆಟ್ಗಳಲ್ಲಿ ಅಷ್ಟೇ ಎಲ್ಲ ಓಟ್ಸು ಹಾಲು ಎಲ್ಲ ಸಿಗೋದೇ ಇಲ್ಲ. ಸೊ ಹಾಸನ್ಗೆ ರಿಲಯನ್ಸ್ ಮಾರ್ಟಿಗೆಲ್ಲಾರು ಹೋದಾಗ ತರಬೇಕು, ಇಲ್ಲ ಅವ್ರ ಅಪ್ಪ ಹೋದ್ರೆ ತರಿಸ್ಬೇಕು. ಇವಾಗ ಪಾತ್ರೆ ಕುಕ್ಕರ್ ಬೇಕಿತ್ತು, ಅದನ್ನು ಕೂಡ ಇವಾಗ ತಗೊಂಡು ಪಲ್ಯಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ವೀಡಿಯೋ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ ಗೈಸ್.
ಇನ್ನು ಏನಂದರೆ ರೆಡಿಯಾಗಿ ಬರೋಷ್ಟ್ರಲ್ಲಿ ರೊಟ್ಟಿ ಎಲ್ಲ ಮಾಡಾಯಿತು. ಇವಾಗ ಒಂದು ರೊಟ್ಟಿ ಹಾಗೆ ಪಲ್ಯನ ಮಾಡಿದ್ದಾಗಿದೆ. ಇವಾಗ ರೊಟ್ಟಿ ಟಿಫನ್ ಹಾಕೊಟ್ಬಿಟ್ಟು ಅವಳ ಕಾಲೇಜಿಗೆ ಕಳಿಸ್ಬಿಟ್ಟು ಮಿಕ್ಕಿದ ಕೆಲಸ ಏನಿದೆ ಅದನ್ನು ಕೂಡ ನಾನು ಮಾಡ್ಕೋಬೇಕು. ಇಲ್ಲಿ ನಮ್ಮ ಮನೆ ಹತ್ರ ಏನಂದರೆ ವಾಯ್ಸ್ ಓವರ್ ಕೊಡೋಕ್ಕೂ ಆಗಲ್ಲ ಗೈಸ್. ಈ ಕಡೆ ಮಕ್ಳು ಗಲಾಟೆ ಇರುತ್ತೆ, ಮತ್ತು ಈ ಕಡೆ ಮೈಕ್ ಸೌಂಡು, ಮತ್ತು ಏನಂದರೆ ಸುತ್ತಲೂ ಹಸು ಕರು ಎಲ್ಲ ಕಟ್ಟಾಕಿರ್ತಾರೆ ಕೊಟ್ಟಿಗೆಲಿ. ಸೊ ಹಂಗಾಗಿ ನಮ್ಮದೊಂಥರ ಕೊಟ್ಟಿಗೆ ಮನೆ ಪಕ್ಕದಲ್ಲಿ ಮನೆ ಇರೋದ್ರಿಂದ ಆ ಥರ ಹಸುಗಳ್ದು ವಾಯ್ಸ್ ಕೇಳಿಸುತ್ತೆ. ನೋಡಿ ಅಲ್ಲೇ ಹೋಗ್ತಿದೆ ನೋಡಿ ನಮ್ಮ ಮಗಳದ್ದು ವ್ಯಾನು. ಅವಳು ಹೋಗಿದ್ದಾಯಿತು. ಅವಳು ಹೋಗಿ ಒಂದು 10 ನಿಮಿಷ ಆದಮೇಲೆ ಇನ್ನು ರಂಗೋಲಿ ಎಲ್ಲ ಬಿಡಿಸಿದ್ದೀನಿ. ಮೊಬೈಲ್ ನೋಡಿಕೊಂಡು ರಂಗೋಲಿ ಬಿಡ್ಸೋಕ್ಕೆ ಅಂತ ಹೋದೆ. ಅದು ಹೆಂಗೋ ಮಾಡಿ ಒಂದು ರೇಂಜಿಗೆ ತೊಗೊಬಂದೆ. ಇದನ್ನು ಮಾತ್ರ ನೀಟಾಗಿ ಬಿಡಿಸಿದ್ದೆ. ರಂಗೋಲಿ ಎಲ್ಲ ಬಿಡಿಸಿ ಕಸ ಹೊಡೆದು ನೆಲ ಒರೆಸಿ, ಇನ್ನು ಅವರು ಕೂಡ ಬೆಳಗ್ಗೆ ಮಗಳು ದೀಪ ಹಚ್ಚಿ ಹೋಗಿದ್ಲು. ಇನ್ನು ಎಕ್ಸಾಮ್ ಇರೋದ್ರಿಂದ ದೀಪ ಗೀಪ ಎಲ್ಲ ಹಚ್ಚಿ ಹೋಗ್ಬಿಟ್ಟಿದ್ಲು ಇವತ್ತು. ಸೊ ಅದಕ್ಕೋಸ್ಕರ ಇನ್ನು ಅವರು ಕೂಡ ಬ್ರೇಕ್ಫಾಸ್ಟ್ ಮಾಡಿಕೊಟ್ಬಿಟ್ರೆ ತಿನ್ಕೊಂಡು ಅವರು ಕೂಡ ಹೊರಡ್ತಾರೆ ಅಂತ ಇವಾಗ ರೊಟ್ಟಿ ಕೂಡ ರೆಡಿ ಮಾಡ್ತಾಯಿದ್ದೀನಿ. ರೊಟ್ಟಿನ ಏನಂದರೆ ನಾವು ಯಾವಾಗಲೂ ಕವರ್ ಮೇಲೆ ಎಣ್ಣೆ ಹಾಕ್ಬಿಟ್ಟು ತೊಡ್ತಿದ್ದೆ. ಇವತ್ತು ಪೌಡ್ರ್ ಹಾಕ್ಬಿಟ್ಟು ಮಾಡೋಣ ಅಂತೇಳ್ಬಿಟ್ಟು ಅಕ್ಕಿ ಪೌಡ್ರಲ್ಲೇ ತೊಡ್ತಾರಲ್ಲ ಆ ರೀತಿ ಮಣೆ ಮೇಲೆ ಅಥವಾ ಸ್ಲ್ಯಾಬ್ ಮೇಲೆ ಹಾಕೊಂಡು ತೊಡ್ತಾರಲ್ಲ ಆ ರೀತಿ ತೊಡ್ತೆ. ಫುಲ್ಲು ಕಿಚನೇ ಸ್ಲ್ಯಾಬೆಲ್ಲ ಅರ್ಧ ಗಂಟೆ ಮಾಡೋ ಕೆಲಸ 1 ಅವರ್ ಆಗುತ್ತೆ ಗೈಸ್ ಈ ಥರ ಮಾಡಿಬಿಟ್ರಂತೂ. ಇನ್ನು ಅದಕ್ಕೆ ನಮ್ಮ ಮನೆಯವ್ರಿಗೆ ಹೇಳ್ಕೊಂಡು ರೊಟ್ಟಿ ತೊಟ್ಕೊಡ್ತೈತೆ. ಇನ್ನು ತಿಂಡಿ ತಿಂದು ಹೋಗ್ತೀನಿ ಅಂದ್ರಲ್ಲ, ಅದಕ್ಕೆ ಅಷ್ಟೊತ್ತಿಗೆ ನಮ್ಮ ಮೈದ ಕೂಡ ಬಂದರು. ಅವ್ರ ಜೊತೆ ಸ್ವಲ್ಪ ಮಾತಾಡಿಕೊಂಡು ಹಾಗೆ ನಾನು ಅಂತ ತಿಂಡಿ ಎದ್ದು ಮುಗಿಸ್ಬಿಡೋಣ. ಇನ್ನು ಬೆಳಗ್ಗೆಲ್ಲ ಪೂಜೆ ಎಲ್ಲ ಮಾಡೋಗಿದ್ರೆ ನಮಗೊಂಥರ ಮನ್ಸಿಗೆ ನೆಮ್ಮದಿ ಆಗುತ್ತೆ. ಇನ್ನು ಪೂಜೆ ಮಾಡೋದು ನನಗಷ್ಟು ಟೆನ್ಷನ್ ಇರೋದಿಲ್ಲ.
ಆಯಿಲ್ ಹಾಕಿ ಮಾಡ್ತೀವಲ್ಲ, ಅದೇ ಚೆನ್ನಾಗಿರುತ್ತೆ. ಏನು ಗೊತ್ತಾ, ಕಿಚನಲ್ಲಿ ನಂಗೆ ಈ ಥರ ಪೌಡ್ರಲ್ಲಿ ರೊಟ್ಟಿ ಮಾಡಿದ್ರೆ ಕಿಚನೆಲ್ಲ ಒಂದು ಒಂದು ಅರ್ಧ ಗಂಟೆ ಕ್ಲೀನ್ ಮಾಡಬೇಕು. ನಿಮ್ಗೆ ಆಯಿಲ್ ಹಾಕಿದ್ರೆ ಇಷ್ಟ ಆಗಲ್ಲ.
ಇನ್ನು ನಮ್ಮ ಮನೆಯವ್ರ ಜೊತೆ ಸ್ವಲ್ಪ ಮಾತುಕತೆ ಎಲ್ಲ ಆಡ್ಕೊಂಡು ಅವರು ಕೂಡ ಟಿಫನ್ ಮಾಡಿಕೊಟ್ಬಿಟ್ಟು ನಾನು ಕೂಡ ಟಿಫನ್ ಮಾಡ್ಕೊ ತಿಂದು ಸ್ವಲ್ಪ ಟೀ ಎಲ್ಲ ಇಟ್ಕೊಂಡು ಕುಡಿದು ಇವಾಗ ಮಿಷನಿಗೆ ಬೆಡ್ಶೀಟ್ ಇತ್ತು, ಬೆಡ್ಶೀಟ್ ಮತ್ತು ಒಂದು ಹಾಸಿಗೆ ಕವರ್ ಇತ್ತು, ಅದನ್ನು ಕೂಡ ಹಾಕಿದ್ದೀನಿ. ಅದನ್ನು ತಿಂಡಿ ತಿನ್ನೋಷ್ಟ್ರಲ್ಲಿ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಟಿಫನ್ ಎಲ್ಲ ಮಾಡಿಕೊಟ್ಬಿಟ್ಟು ಅವರು ಡ್ಯೂಟಿಗೆ ಹೋದ್ಮೇಲೆ ಇನ್ನು ನಾನು ಬೆಡ್ಶೀಟ್ ಎಲ್ಲ ಒಣಗಾಕೋಣ ಅಂತ ಹೇಳ್ಬಿಟ್ಟು ಒಣಗಾಕ್ತಾಯಿದ್ದೀನಿ. ಬೆಳಗಿಂದ 10 ನಿಮಿಷನೂ ಫ್ರೀ ಇರೋದಿಲ್ಲ ಗೈಸ್. ಏನಂದರೆ ಕರೆಕ್ಟಾಗಿ 6 ಗಂಟೆಗೆ ಎದ್ದರೆ ಒಂದು 10 ಗಂಟೆವರೆಗೂ ಫುಲ್ಲು ಕ್ಲೀನಿಂಗು, ಕಿಚನ್ ಕ್ಲೀನ್ ಮಾಡು, ಪಾತ್ರೆ ತೊಳಿ, ನೆಲ ಒರೆಸು, ಪೂಜೆಗೆಲ್ಲ ರೆಡಿ ಮಾಡಿಕೊಡು, ಇನ್ನು ಅವಳನ್ನ ಕಾಲೇಜಿಗೆ ಕಳಿಸು, ಇವರು ಡ್ಯೂಟಿಗೆ ಡ್ಯೂಟಿಗೆ ಹೋಗೋವರೆಗೂ ಕೂಡ ನನಗೆ ಅಷ್ಟೇ ಬ್ಯುಸಿ ರುಟೀನ್ ಆಗಿರುತ್ತೆ. ಆಮೇಲೆ ನನ್ನ ಕೆಲ್ಸಕ್ಕೆ ನಾನು ಮಾಡ್ಕೋಬೋದು. ಇನ್ನು ಬೆಡ್ಶೀಟ್ ಒಣಗಾಕೋಣ ಅಂತ ಇಲ್ಲಿ ಪ್ಯಾಸೇಜ್ ಹತ್ರ ಬಂದೆ. ಅಲ್ಲಿ ಬೆಡ್ಶೀಟ್ನೇ ಒಣಗಾಕೈತೆ ಆಗ್ತಿರ್ಲಿಲ್ಲ, ಒಂಥರ ಜೋತು ಬಿದ್ದಂಗೆ ಆಯ್ತಿತ್ತು ದಾರ ಎಲ್ಲ. ಇನ್ನು ನಮ್ಮ ಮನೆಯವ್ರು ಬಂದಮೇಲೆ ನೀಟಾಗಿ ಕಟ್ಸಿದ್ರಾಯ್ತು ಅಂತೇಳ್ಬಿಟ್ಟು ಈಗ ಅದರಲ್ಲೇ ಅಡ್ಜಸ್ಟ್ ಮಾಡಿ ಬೆಡ್ಶೀಟೆಲ್ಲ ಒಣಗಾಕಿ, ಹಾಸಿಗೆ ಕವರೆಲ್ಲ ಒಣಗಾಕಿ ಬಂದಿದ್ದೀನಿ. ಜೀವನ ಅಂದರೆ ಏನಂದರೆ ಏನಿದೆ ಅದನ್ನೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದೇ ಜೀವನ. ಹಠ ಮಾಡಿದ್ರೆ ಏನೂ ಮಾಡೋಕ್ಕಾಗೋದಿಲ್ಲ. ನಮ್ಮ ಯಾವಾಗ ಏನಾಗಬೇಕೋ ಅದು ಆಗೇ ಆಗುತ್ತೆ ಅಂತೇಳ್ಬಿಟ್ಟು ನಾನು ಯಾವುದ್ರಲ್ಲೂ ಹಠ ಮಾಡೋಕ್ಕೋಗೋದಿಲ್ಲ. ಅಂದರೆ ಬೇರೆ ಕಡ್ಡಾಯವಾಗಿ ಅವು ಬೇಕೇ ಬೇಕು ಅಂದಾಗ ಮಾತ್ರ ಹಠ ಮಾಡ್ತೀನಿ, ಇನ್ನು ಮಿಕ್ಕಿದ್ದೇನು ಹಠ ಮಾಡೋಕ್ಕೋಗೋದಿಲ್ಲ. ಸೊ ಈ ಬಟ್ಟೆ ಎಲ್ಲ ಒಣಗಾಕಿದ್ದಾಯಿತು. ಇವಾಗ ನೋಡಿ ಮನೆ ಮುಂದೆ ಶಾಮಿಯಾನ ಹಾಕಿದ್ರಲ್ಲ, ಅದೇ ಸ್ಕೂಲು. ಮತ್ತು ಇಲ್ಲಿ ಕಾಣಿಸ್ತಿದ್ದೀರ ಇದೇ ದೇವಸ್ಥಾನ. ದೇವಸ್ಥಾನ ಏನು ಪೂಜೆ ಮಾಡಲ್ಲ, ಸ್ಕೂಲ್ ಮಾತ್ರ ರನ್ನಿಂಗಲ್ಲಿದೆ. ಸೊ ಏನೋ ಫಂಕ್ಷನ್ ಮಾಡ್ತಿದ್ರು ಅನ್ಸುತ್ತೆ, ಟೀಚರ್ಸ್ ಡೇನೋ, ಅದನ್ನು ಕೂಡ ಒಂದು ವೀಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದು. ಇದಾಗಿತ್ತು ಗೈಸ್ ಇವತ್ತಿನ ನನ್ನ ದಿನಚರಿ.
ನಮ್ಮ ಮನೆಯವ್ರು ಹೋಗೋ ಅಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸಿ ಕೊಟ್ಟಿದ್ದೀನಿ. ಇವಾಗ ನಾನು ಬ್ಯಾಲೆನ್ಸ್ ಉಳಿದಿರೋದೊಂದೇ ಕೆಲಸ, ಸ್ನಾನ ಆಗಿ ಮಧ್ಯಾಹ್ನಕ್ಕೆ ಅಡುಗೆ ರೆಡಿ ಮಾಡಬೇಕು. ಸ್ನಾನ ಮಾಡ್ಕೊಬಿಟ್ಟು ಹಾಗೆ ಸ್ವಲ್ಪ ಸ್ನಾನ ಮಾಡಿರೋ ಬಟ್ಟೆ ಎಲ್ಲ ವಾಶಿಗೆ ಹಾಕಬೇಕು. ಅದಷ್ಟೇ ಕೆಲಸ ಬ್ಯಾಲೆನ್ಸ್ ಬಿಟ್ಕೊಂಡಿದ್ದೀನಿ. ಹಾಗೆ ಈ ವಿಡಿಯೋ ಸ್ವಲ್ಪ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಗೈಸ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Tata, bye bye, take care, love you all.